ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇದು ಇವತ್ತು ಇದೇ ವೇದಾಂತದ ಅಭಿಪ್ರಾಯಗಳೇ ಧ್ಯಾನವಾಗಿರೋದು, ಅದೇ ಝೆನ್ ಆಗಿರೋದು, ಅದನ್ನೇ ವಿಪಸನ ಇತ್ಯಾದಿ. ನೀವು ಎಲ್ಲ ಮತ ಬೇರೆ ಮತ ಬೇರೆ ಮತ ಬೇರೆ ಅಂತ ಪಾಲಿಟಿಷಿಯನ್ಸ್ ನಮ್ಮನ್ನು ಬಿಡಿಸಿ ಕೂಡಿಸಿದ್ದಾರೆ. ಆದರೆ ವಾಸ್ತವದಲ್ಲಿ ಎಲ್ಲರಿಗೂ ಮೂಲ ಒಂದೇ. ನಾವೆಲ್ಲ ಇದೇ ಭಾರತದಲ್ಲಿ, ಇದೇ ಮಣ್ಣಿನಲ್ಲಿ, ಇದೇ ಅಭಿಪ್ರಾಯವನ್ನು, ಇದೇ ಉನ್ನತವಾದಂಥ ಶಾಂತಿ ತತ್ವ. ಶಾಂತಿ ಅಂದರೆ ಏನೂ ಮಾಡದೇ ಇರೋದಲ್ಲ, ಯುದ್ಧ ಮಾಡದೇ ಇರೋದಲ್ಲ. ನಮ್ಮ ಎಲ್ಲ ದೇವತೆಗಳ ಕೈಯಲ್ಲೂ ಕೂಡ ಆಯುಧಗಳಿರುತ್ತೆ. ಯಾಕೆ? ವರ, ಇದು ಅಭಯ, ವರದ. ಅಭಯ, ನಾನು ರಕ್ಷಣೆ ಮಾಡ್ತೀನಿ ಅನ್ನೋ ಒಂದು ಭರವಸೆ. ವರದ, ನಿಂಗೆ ಏನು ಅರ್ಹನೋ ಅದು ಕೊಡ್ತೀನಿ ಅಂತ. ಆಯುಧ ಯಾಕೆ? ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ. ಈಗ ಸೈನ್ಯನೇ ಬೇಡ ನಮಗೆ, ಪೊಲೀಸೇ ಬೇಡ ಅಂತ ಹೇಳ್ದಂಗಾಯ್ತು.
ಅಲ್ಲ, ಹಂಗೆ ವಾದ ಮಾಡಿದವರು ಇದ್ದರು ಈ ದೇಶದಲ್ಲಿ, ಹಂಗೆ ವಾದ ಮಾಡಿದವರು ಇದ್ದರು ಈ ದೇಶದಲ್ಲಿ.
ಇದ್ರು, ಹೌದೌದು, ಅವ್ರ ಪಾರ್ಟಿಯವರೇ ಭಗವದ್ಗೀತೆ ಬೇಡ ಅನ್ನೋರು. ಈಗ ಅಂದರೆ ನಮಗೆ ಜೀವನದಲ್ಲಿ ಮೊದಲು ಕ್ಲಿಯರ್ ಮೈಂಡ್, ಭಾಳ ನಿಶ್ಚಲಾಮತಿಹಿ ಅಂತ ಅದನ್ನು ಹೇಳ್ತಾರೆ ಶಾಸ್ತ್ರಗಳಲ್ಲಿ. ನಿಶ್ಚಲಾಮತಿಹಿ, ಮೊದಲು ನಾನು, ನನ್ನದು, ನನ್ನಿಷ್ಟ, I don't care, ನನ್ನಿಷ್ಟ, ನನ್ನ ಲಿಬರ್ಟಿ, ನನಗೆ ಹಿಂಗೆ ಅನ್ಸುತ್ತೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಕೂಡ ಒಟ್ಟಿಗೆ ಬದುಕಬೇಕು, ಇಷ್ಟವಿರಲಿ ಕಷ್ಟವಾಗಲಿ.
ಹ್ಞೂ
ಹಾಗಾಗಿ ನಾವು ಒಟ್ಟಿಗೆ ಬದುಕೋ ಸೂತ್ರವನ್ನು ಹುಡುಕ್ಲೇಬೇಕು. ಅದಕ್ಕಾಗಿ ದುಷ್ಟ ಶಿಕ್ಷಣ ಆಗಲೇಬೇಕು. ಒಬ್ಬ ಕಂಟಿನ್ಯೂಸ್ ಆಗಿ ಟ್ರಾಫಿಕ್ ಸಿಗ್ನಲ್ನ ಬ್ರೇಕ್ ಮಾಡ್ತಾನೆ ಇದ್ದೆ, ಅವ್ನು ಹಿಡ್ಕೊಂಡು ಪನಿಷ್ಮೆಂಟ್ ಕೊಡಬೇಕಾ ಬೇಡವಾ?
ಎಸ್.
ಇನ್ಯಾರೋ ಸಾಯ್ತಾರ ಅವನಿಂದಾಗಿ. ಕಂಟಿನ್ಯೂಸ್ ಆಗಿ ಅಲ್ಲಿ ನುಸುಳ್ತಾನೆ ಇದ್ದರೆ ಆತಂಕವಾದಿಗಳು, ಸೈನಿಕರನ್ನ ಗುಂಡು ಹಾಯಿಸ್ಬೇಕಾ ಬೇಡವಾ? ಇಲ್ಲಿ ಕಂಟಿನ್ಯೂಸ್ ಆಗಿ ಕಳ್ತನ ಮಾಡ್ತಾ ಇದ್ರೆ ಪೊಲೀಸರು ಅವ್ನ ಹಿಡಿಬೇಕಾ ಬೇಡವಾ? ಕಂಟಿನ್ಯೂಸ್ ಆಗಿ ಹಿರಿಯರನ್ನ, ಆಚಾರಗಳನ್ನು, ಜನರನ್ನ ಬಾಯಿಗೆ ಬಂದಂಗೆ ಉಗಿತಾ ಇದ್ರೆ ಅವರನ್ನ ಕೌಂಟರ್ ಮಾಡಬೇಕಾ ಬೇಡವಾ? ಈಗ ನಮ್ಮ ದೇಹದಲ್ಲಿ ವೈರಸ್ ಇದೆ, ಬ್ಯಾಕ್ಟೀರಿಯಾ ಇದೆ ಅಂದರೆ ಅದನ್ನು ಸಾಯಿಸಿದ್ರೆ ತಾನೇ ನಮಗೆ ಆರೋಗ್ಯ ಬರೋದು. ಸೊ ದುಷ್ಟ ಎಲಿಮೆಂಟ್ಸ್ ಯಾರಿದ್ದಾರೆ? ಈಗ ಯುದ್ಧವನ್ನು ಮಾಡು ಅಂತ ಹೇಳಿದಾಗ ಸುಮ್ಮನೆ ಸಾಯಿಸು ಅಂತ ಹೇಳಿಲ್ಲ, ದುಷ್ಟರನ್ನ ನೀನು ನಿಗ್ರಹ ಮಾಡು ಅಂತ ಹೇಳಿದ್ದು.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಲಾಸ್ಟ್ ಮೂಮೆಂಟಲ್ಲೂ ಕೂಡ ಇನ್ನೇನು ಯುದ್ಧ ಶುರು ಆಗಬೇಕು ಅನ್ನೋವಾಗಲೂ ಕೂಡ ಯುಧಿಷ್ಠಿರ ಹೋಗಿ ಹೇಳ್ತಾನೆ, ಇದು ಧರ್ಮಕ್ಕಾಗಿ ಯುದ್ಧ, ಈಗಲೂ ಕೂಡ ನಾವು ನಿರ್ಣಯ ಮಾಡ್ಬೋದು. ರಾಮ ಕೂಡ ಅಷ್ಟೇ, ಈಗಲೂ ಸೀತೆಯನ್ನು ಕೊಟ್ಬಿಡು, ನಿಲ್ಲಿಸ್ಬಿಡ್ತೀವಿ ಯುದ್ಧ ಅಂತ. ಅಂದರೆ ಪರಿಹಾರ ಯುದ್ಧವಿಲ್ಲದೆ ಆಗೋ ಹಾಗಿದ್ರೆ ಆಗಲಿ, ಸಮಾಧಾನ ಭೇದ ಕೊನೆಯಲ್ಲಿ ದಂಡೋಪಾಯ. ಹಾಗಾಗಿ ಸನಾತನ ಧರ್ಮದಲ್ಲಿ ಯಾವತ್ತೂ ಕೂಡ ಫಸ್ಟ್ ಆಪ್ಷನ್ ಯುದ್ಧ ಅಲ್ವೇ ಅಲ್ಲ, ಆದರೆ ಯುದ್ಧಕ್ಕೆ ಸನ್ನದ್ಧವಾಗಿರಬೇಕು. ಏಕೆಂದರೆ ಯಾವ ಕ್ಷಣ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಒಂದು ಉದಾಹರಣೆ ಹೇಳ್ತೀನಿ. ವಾಲ್ಮೀಕಿ ರಾಮಾಯಣದಲ್ಲಿ ರಾಮ ಲಕ್ಷ್ಮಣರು ಹೊರೆ ಹೊರೆ ಆಯುಧಗಳನ್ನು ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ಯಾರ್ಯಾರೋ ಕೊಟ್ಟಿರ್ತಾರೆ ಋಷಿ ಮುನಿಗಳು ಬೇಕಾದಷ್ಟು ಅಸ್ತ್ರಶಸ್ತ್ರಗಳನ್ನು. ಸೀತೆ ಹೇಳ್ತಾಳೆ, ವನವಾಸದಲ್ಲಿ ಇದೀವಲ್ಲ ರಾಮ, ಇಷ್ಟೊಂದು ಯಾಕೆ ಹೊತ್ಕೊಂಡು ತಿರುಗಬೇಕು, ಒಂದು ಕಡೆ ಇಟ್ಬಿಟ್ಟು ಹೋಗೋಣ, ಆಮೇಲೆ ತೊಗೊಂಡು ಹೋಗೋಣ. ರಾಮ ಏನು ಹೇಳ್ತಾನೆ ಗೊತ್ತಾ? ನಾನು ರಾಜ್ಯ ಭ್ರಷ್ಟನಾಗಿರ್ಬೋದು, ಆದರೆ ಧರ್ಮಭ್ರಷ್ಟನಾಗಲಾರೆ. ನನ್ನ ಧರ್ಮ ಏನು? ನನ್ನ ಕ್ಷತ್ರಿಯ ಧರ್ಮ.
ಕ್ಷತ್ರಿಯ ಧರ್ಮ.
ನನ್ನ ಕಣ್ಮುಂದೆ ಯಾರಿಗಾದ್ರೂ ತೊಂದರೆ ಆದರೆ ತಕ್ಷಣ ಹೋಗಿ ರಕ್ಷಣೆ ಮಾಡಬೇಕು. ಈ ಕಾಡಲ್ಲಿ ರಾಕ್ಷಸರಿರ್ತಾರೆ, ಕ್ರೂರ ಪ್ರಾಣಿಗಳಿರುತ್ತವೆ, ಯಾರಿಗೋ ನನ್ನ ಕಣ್ಮುಂದೆ ತೊಂದರೆ ಆಗ್ಬೋದು. ಆಗ ಅಯ್ಯೋ ನಾನೇನು ಮಾಡಲಿ, ನನಗೇನು ಮಾಡೋಕ್ಕಾಗಿಲ್ಲ ಅಂತ ಹೇಳೋ ಹಾಗಿಲ್ಲ. I should be equipped. ನಾನು ಸದಾ ಸನ್ನದ್ಧನಾಗಿರಲೇಬೇಕು, ನಾನು ಅಲ್ಲಿರಲಿ ಇಲ್ಲಿರಲಿ. ಸೊ
ರಾಜನಾಗುವುದು ಬಿಡೋದು ಆಪ್ಷನ್, ಕ್ಷತ್ರಿಯನಾಗುವುದು ಬಿಡೋದು ಆಪ್ಷನ್ ಅಲ್ಲ ಅಂತ ಮ್ಯಾಂಡೇಟ್ರಿ.
ಹಾಗೆ ನಾವು ಬೌದ್ಧಿಕ ಕ್ಷತ್ರಿಯರಾಗಬೇಕು.
ಎಸ್. ಹ್ಞೂ
ಕಣ್ಣು ಮುಂದೆ ಇವತ್ತು ನಾವು ಕಾಣ್ತಾ ಇದ್ದೀವಿ ಸಮಾಜದಲ್ಲಿ, ರಾಮನ್ ಬೈದ್ರು ಪರವಾಗಿಲ್ಲ, ಕೃಷ್ಣನ್ ಬೈದ್ರು ಪರವಾಗಿಲ್ಲ, ಪರಂಪರೆ, ಅಜ್ಜಿ ತಾತ, ನಮ್ಮ ವೇಷಭೂಷ, ಕುಂಕುಮ, ಆಚಾರ ವಿಚಾರ, ಭಗವದ್ಗೀತೆ ಏನು ಬೇಕಾದ್ರೂ ಯಾರು ನಿಂದಿಸಿದ್ರು ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಹೀಗೆ ಹೇಳಬಾರ್ದಾಗಿತ್ತು ಅಂತ ಹೇಳ್ತೀವಿ. ಆದರೆ ನನ್ನ ಬಗ್ಗೆ ಯಾರೋ ಪಕ್ಕದ ಮನೆಯವ್ರಿಗೆ ಇನ್ಯಾರೋ ಹೇಳಿದ್ರು ಅಂದ ತಕ್ಷಣ ಬುಸ್ ಅಂತ ಹೊಟ್ಟೋಗ್ಬಿಡ್ತೀವಿ. ರಾಮಾಯಣದಿಂದ ಏನು ಕಲಿತೀವಿ, ಭಗವದ್ಗೀತೆಯಿಂದ ಏನು ಕಲಿತೀವಿ? ನನ್ನ ಬಗ್ಗೆ ಪರ್ಸ್ನಲ್ ಆಗಿ ಯಾರೋ ಏನೋ ಅಭಿಪ್ರಾಯಗಳು ಹೇಳಿದ್ರು ಅಂದರೆ ಕ್ಷಮಿಸ್ಬಿಡು.
ಹ್ಞೂ ಹ್ಞೂ ಹ್ಞೂ
ಕೈಕೇನು ಕ್ಷಮಿಸ್ದ ರಾಮ, ಮಂಥರೇನು ಕ್ಷಮಿಸ್ದ ರಾಮ, ಶಿಶುಪಾಲನ 100 ಸಲ ಕ್ಷಮಿಸ್ದ ಕೃಷ್ಣ.
ಹ್ಞೂ
ಆಹಾ.
ಹಾಗಾಗಿ ಭಗವದ್ಗೀತೆ ಏನು ಮಾಡ್ತಾ ಇದೆ ಅಂದರೆ ಅದನ್ನು ಯೋಗಶಾಸ್ತ್ರ ಅಂತ ಕರೀತಾರೆ.
ಓಕೆ.
ಯುಜ್ಯತೇತಿ ಯೋಗ ಅಂತ.
ಹ್ಞೂ
ಯೋಗ ಅಂದರೆ ಏನು? ಮೈ ಬಗ್ಸೋದು ಅದಲ್ಲ, ಅದಕ್ಕೆ ಆಸನ ಅಂತ ಹೆಸರು. ನಾವು ಅದನ್ನು ಯೋಗ ಅಂತ ಕರೆದು ಬಿಟ್ಟಿದ್ದೀವಿ, ಆಸನನ ಯೋಗ ಅಂತ ಕರೀತಾ ಇದ್ದೀವಿ.
ಹ್ಞೂ
ಯೋಗ ಅಂತಂದರೆ ನಮ್ಮನ್ನು ನಮ್ಮೊಳಗೆ ನಾವು ಕನೆಕ್ಟ್ ಆಗೋದು. ಬೆಳಗ್ಗೆ ಎದ್ದ ತಕ್ಷಣ ಸುಮ್ಮನೆ ಕೂತ್ಕೋಬೇಕು, ದೀರ್ಘ ಉಸಿರಾಟ ಮಾಡಿ ನಮ್ಮ ಉಸಿರಾಟವನ್ನು ನಾವು ಗಮನಿಸಿದ ತಕ್ಷಣ ಅದು ರೆಗ್ಯುಲೇಟ್ ಆಗುತ್ತೆ.
ಹ್ಞೂ
ನಮ್ಮ ಮನಸ್ಸನ್ನು ನಾವು ಗಮನಿಸಿದ ತಕ್ಷಣ ಮನಸ್ಸು ಶಾಂತವಾಗುತ್ತೆ. ನಮ್ಮ ಆಲೋಚನೆಯನ್ನು ನಾವು ಗಮನಿಸಿದ ತಕ್ಷಣ ಅದು ಒಂಥರ ದಿಕ್ಕನ್ನು ಪಡೆಯುತ್ತೆ. ನಮ್ಮ ದೇಹವನ್ನು ಗಮನಿಸಿದ ತಕ್ಷಣ ದೇಹ ಒಂಥರ ಹಾಯಿ ಆಗತ್ತೆ. ಹೀಗೆ ನಮ್ಮ ವ್ಯಕ್ತಿತ್ವ ಏನಿದೆ ಅದರೊಳಗೆ ನಾವು ಚೆನ್ನಾಗಿ ಸ್ವಸ್ಥ, ಸ್ವಸ್ಮಿಂಸ್ಥ, ನಮ್ಮೊಳಗೆ ನಾವಿರೋದೇ ಸ್ವಸ್ಥ. ಸ್ವಸ್ಥ ಪದದ ಅರ್ಥ ಅದು. ನಮ್ಮೊಳಗೆ ನಾವು ಇದ್ದು ಅವಾಗ ಫುಲ್ಲು ರಿಫ್ರೆಶ್ ಆಗ್ತೀವಿ, ಆಮೇಲೆ ಆಚೆ ಬಂದು ಕೆಲಸ ಮಾಡುವಂಥ ಆ ಯೋಗದ ಸಾಧನೆ ಅಂದರೆ ಇದು. ಇದು ಇಲ್ಲದೆ ಹೋದರೆ ಅರ್ಜುನಂಗಾದ ಹಾಗೆ ಆಗತ್ತೆ, ನಮಗೆ ಗೊಂದಲ ಆಗತ್ತೆ. ನಾನು ನನ್ನವರು ಬೇಕು ಬೇಡ, ಇದನ್ನು ಬಿಟ್ಟು ನಾವು ಯಾವುದು ಇಡೀ ಸಮಷ್ಟಿ ಹಿತ ಅಂತ ಅದನ್ನು ಬಳಸ್ತಾರೆ ಪದ. ಸಮಷ್ಟಿಗೆ ಒಳ್ಳೇದಾಗಬೇಕು, ವ್ಯಷ್ಟಿ ಅಂದರೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವಾಗ ನಂಗೆ ಬಾಳೆಹಣ್ಣು ತಿನ್ನಬೇಕು ಅಂದ್ರೆ ನಂಗೆ ಇಷ್ಟ ಸರಿ, ವ್ಯಷ್ಟಿ ಧರ್ಮ, ನಾನು ದುಡ್ಡು ಕೊಟ್ಟು ತೊಗೊಳ್ತೀನಿ, ತಿಂತೀನಿ. ಆ ಸಿಪ್ಪೆನ ಎಲ್ಲಿ ಎಸಿತೀನಿ? ಅದು ಸಮಷ್ಟಿ ಧರ್ಮ. ನಾನು ಎಲ್ಲಿ ಬೇಕಾದ್ರೂ ಎಸಿತೀನಿ, ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದು ಬಾಳೆಹಣ್ಣು ಅಂತ ಹೇಳೋ ಹಾಗಿಲ್ಲ.
ಎಸ್
ನಾನು ಎಲ್ಲಿ ಬೇಕಾದ್ರೂ ಅಡ್ಡ ಕೂತ್ಕೊಂಡು ಇಲ್ಲೇ ಪೂಜೆ ಮಾಡ್ತೀನಿ, ಇಲ್ಲೇ ಬೀದಿನಲ್ಲೇ ಇಲ್ಲಿ ಮಾಡೋ ಹಾಗಿಲ್ಲ, ಯಾಕೆ ಇನ್ನೊಬ್ರಿಗೆ ತೊಂದರೆ ಆಗುತ್ತೆ. ಸೊ ಸಮಷ್ಟಿ ಹಿತವನ್ನು ಮೊದಲು ಇಟ್ಕೋಬೇಕು. ಸಮಷ್ಟಿ ಹಿತದ ಮುಂದೆ ವ್ಯಷ್ಟಿ ಯಾವಾಗಲೂ ತಗ್ಗಬೇಕು ಅಂತಲೇ ಎಲ್ಲ ಧರ್ಮಶಾಸ್ತ್ರಗಳು ಹೇಳುತ್ತೆ, ಮಹಾಭಾರತನೂ ಹೇಳುತ್ತೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನಿನಗನ್ಸಿದ್ದಲ್ಲ ಮುಖ್ಯ ಅರ್ಜುನ, ನಿನಗೆ ನಿನ್ನ ತಾತ ನಿನ್ನ ಗುರುವನ್ನು ಸಾಯಿಸೋದು ಕಷ್ಟ ಅನ್ನೋದು ಮುಖ್ಯ ಅಲ್ಲ, ಆ ನಿನ್ನ ತಾತ ನಿನ್ನ ಗುರು ಅನ್ನೋದು they are offenders, ಅವರು ತಪ್ಪಿತಸ್ಥರು.
S. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಯಾರ ತಾತ ಆಗಲಿ ಯಾರ ಗುರು ಆಗಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ನೀನು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡುವ ಸ್ಥಾನದಲ್ಲಿದೆಯಾ, ನೀನು ಮಾಡಲ್ಲ ಅಂದರೆ ಇನ್ನೊಬ್ಬರ ಕೈಯಲ್ಲಿ ಮಾಡಿಸ್ತೀನಿ ನಾನು.
ಹ್ಞೂ
ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್, ನಿನ್ನ ಕರ್ತವ್ಯವನ್ನು ಬಿಡಬೇಡ ಅಂತ ಸ್ಪಷ್ಟತೆ ಕೊಡ್ತಾನೆ. ಅಲ್ಲಿಂದ ಶುರು ಆಗುತ್ತೆ ಭಗವದ್ಗೀತೆ.
ಏ ತಿಳ್ಕಳೆ.
ಆಗ ಅರ್ಜುನ ಹೇಳ್ತಾರೆ, ಅಯ್ಯೋ ನೀನು ಹೇಳೋದು ಸುಲಭ, ತುಂಬ ಕಷ್ಟ ಮಾಡೋದು, ಹೀಗೇ ಹೋಗುತ್ತೆ.
ನಾ ಇನ್ನೊಂದು ಪ್ರಶ್ನೆ ಮನಸ್ಸಿನಲ್ಲಿ ಪ್ರಿಪೇರ್ ಆಗಿತ್ತು, ಬಟ್ ಇರ್ರೆಲೆವೆಂಟ್ ಅನ್ನಿಸ್ತಾ ಇದೆ. ಇನ್ನೊಂದು ಪ್ರಶ್ನೆ ಮನಸ್ಸಿನಲ್ಲಿ ರೆಡಿ ಆಗಿತ್ತು ನನಗೆ.
ಜಾತ್ಯತೀತ ದೇಶದ ಬಗ್ಗೆ ಮಾತಾಡ್ತಿದ್ವಿ. ಶಾಲೆ ಅಂದಮೇಲೆ ಎಲ್ಲ ಜಾತಿ ಧರ್ಮ ನಂಬಿಕೆಗಳ ಮಕ್ಕಳು ಓದೋದಕ್ಕೆ ಬಂದಿರ್ತಾರೆ. ಭಗವದ್ಗೀತೆ ಬೇಕಿದ್ರೆ ಹಿಂದೂಗಳು ಓದ್ಕೊಳ್ಳಿ, ಯಾಕೆ ಮುಸ್ಲಿಂ ಮಕ್ಕಳು ಓದಬೇಕು, ಕ್ರಿಶ್ಚಿಯನ್ ಮಕ್ಕಳು ಓದಬೇಕು ಅನ್ನೋ ಪ್ರಶ್ನೆ ಬಂದಿತ್ತು ನನಗೆ.
ನೋಡಿ, ಅದೇ ಈಗ ನಾನು ಯಾವುದೋ ಒಂದು ಶೈವಾಗಮ ಪುಸ್ತಕವನ್ನು ಮಕ್ಕಳಿಗೆ ಹೇಳ್ಕೊಡಿ ಅಂದರೆ ಶೈವದ ಯಾಕೆ ನಾವು ಮಾಡಬೇಕು ಅಂತ ವೈಷ್ಣವರು ಹೇಳ್ತಾರೆ, ಅಥವಾ ಮುಸ್ಲಿಮ್ಸ್ ಹೇಳ್ತಾರೆ, ಕ್ರಿಶ್ಚಿಯನ್ಸ್ ಹೇಳ್ತಾರೆ, ಜೈನರು ಹೇಳ್ತಾರೆ.
ಅದು ಸರಿ.
ಅಥವಾ ನಾನು ಹೇಗೆ ಪೂಜೆ ಮಾಡಬೇಕು ಅಥವಾ ಇಂಥದ್ದು ಬೇಡ.
ಹ್ಞೂ
ಬಟ್ ಭಗವದ್ಗೀತೆ ಯೂನಿವರ್ಸಲ್ ಅದು.
ಹ್ಞೂ
ಐನ್ಸ್ಟೀನ್ ಅಂಥವ್ರು ಯಾರ್ಯಾರೋ ಫಾರಿನರ್ಸ್ ಎಲ್ಲ ಓದ್ತಾ ಇದ್ರು ಅಂದರೆ ಇವತ್ತು ಪಾಕಿಸ್ತಾನಲ್ಲೂ ಕೂಡ ಏನು ಸಂಸ್ಕೃತವನ್ನು ಇಂಟ್ರಡ್ಯೂಸ್ ಮಾಡ್ತಾರೆ.
ಸಂಸ್ಕೃತ ಶುರು ಮಾಡಿದ್ದಾರೆ.
ಯಾವುದು ಯೂನಿವರ್ಸಲ್ ಐಡಿಯಾಸ್ ಇರುವಂಥದ್ದು. ಈಗ ಅರ್ಜುನನ್ಗಾದ ಗೊಂದಲ ನಮಗೆಲ್ಲ ಆಗಲ್ವಾ? ಕ್ರಿಶ್ಚಿಯನ್ಸ್ಗಾಗಲ್ವಾ?
ಹಾಂ, ಆ ಗೊಂದಲಗಳ ಜಾತಿ ಧರ್ಮ ಎಲ್ಲವನ್ನೂ ಮೀರಿದ್ದು ಗೊಂದಲಗಳು.
ಮುಸ್ಲಿಮ್ಸ್ಗಾಗಲ್ವಾ? ಹಿಂದೂಸ್? ಮನಸ್ಸನ್ನು ನಿಗ್ರಹಿಸೋದನ್ನು ಶ್ರೀಕೃಷ್ಣ ಹೇಳ್ತಾನೆ.
ಹ್ಞೂ
ಎಷ್ಟು ಚೆನ್ನಾಗಿ ಹೇಳ್ತಾನೆ. ಮನಸ್ಸು ಹೆಂಗೆ ಆ ಡಿಸೆಂಟ್ ಇದೆಯಲ್ಲ, ಅಂದರೆ ನಾವು ಅವನತಿ ಹೆಂಗಾಗತ್ತೆ ಅಂತ ಎರಡು ಶ್ಲೋಕ ಹೇಳ್ತಾನೆ ಶ್ರೀಕೃಷ್ಣ. ತುಂಬ ಚೆನ್ನಾಗಿದೆ. ಅವನು ಹೇಳ್ತಾನೆ, ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ, ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಈ ಬಾಲ್ ಮೇಲಿಂದ ಹಾಕಿದಾಗ ಟಕ್ ಅನ್ನತ್ತೆ, ಟಕ್ ಅನ್ನತ್ತೆ, ಟಕ್ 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 ಅಂತ ಹೊಟ್ಟೋಗ್ಬಿಡುತ್ತೆ. ಹಾಗೆ ಮನಸ್ಸು ಧ್ಯಾಯತೋ ವಿಷಯಾನ್ ಪುಂಸಃ, ಯಾವುದೋ ಒಂದು ವಿಷಯ, ವಿಷಯ ಅಂದರೆ ವಸ್ತು ಆಗ್ಬೋದು, ವ್ಯಕ್ತಿ ಆಗ್ಬೋದು, ಆಸೆ ಆಗ್ಬೋದು, ದುರಾಸೆ ಏನಾದರೂ ಆಗ್ಬೋದು.
ಹ್ಞೂ ಹ್ಞೂ
ಒಂದನ್ನು ಸಿಕ್ಕಾಪಟ್ಟೆ ಅಬ್ಸೆಷನಿಂದ, ಅತಿ ಮೋಹದಿಂದ ಅದನ್ನೇ ನಾವು ಆಲೋಚನೆ ಮಾಡ್ತಾ ಇದ್ರೆ ಧ್ಯಾಯತೋ ವಿಷಯಾನ್ ಸಂಗಸ್ತ್, ಅದ್ರ ಮೇಲೆ ಅಟ್ಯಾಚ್ಮೆಂಟ್ ಉಂಟಾಗತ್ತೆ.
ಹ್ಞೂ ಆ ವಿಷಯದ ಬಗ್ಗೆ. ಹಾಂ.
ಆಮೇಲೆ ಬೇಕೇ ಬೇಕು ಅನ್ಸತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ದಾರಿನಲ್ಲಿ ಒಂದು ಸೀರೆ ನೋಡ್ತೀನಿ ಅಂತ ಇಟ್ಕೊಳ್ಳಿ, ಚೆನ್ನಾಗಿದೆ ಅಂತ ನೋಡ್ಬಿಟ್ಟು ಬಂದ್ಬಿಡ್ಬೇಕು.
ಹ್ಞೂ
ಅದನ್ನೇ ಹೋಗ್ತಾ ಬರ್ತಾ ನೋಡ್ತಾ ಇದ್ರೆ ನಂಗೆ ಅದು ಬೇಕು ಅನ್ಸುತ್ತೆ ನೆಕ್ಸ್ಟ್.
ಎಸ್.
ಸಂಗಾತ್ ಸಂಜಾಯತೆ ಕಾಮ, ಕಾಮ ನನ್ಗೆ ಅನ್ಕೊಂಡಿದ್ದು ನಂಗೆ ಸಿಕ್ಕಲಿಲ್ಲ ಅಂದ ತಕ್ಷಣ ಕ್ರೋಧೋಭಿಜಾಯತೆ, ಕೋಪ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ನಂಗೆ ಅನ್ಕೊಂಡಿದ್ದೆಲ್ಲ ಆಗಬೇಕು, ನಾನು ಕೇಳಿದ್ದೆಲ್ಲ ಸಿಕ್ಕಬೇಕು, ಜೀವನದಲ್ಲಿ ಎಲ್ಲ ನಂಗೆ ಅನುಕೂಲವಾಗಿ ನಡಿಬೇಕು, ಯಾರೂ ನಾನು ಬೈಬಾರ್ದು, ಎಲ್ಲರೂ ನಾನು ಒಪ್ಕೋಬೇಕು. ಇದು ನಡೆಯೋದಿಲ್ಲ. ಈ ಹಿಂದೂಗಳಿಗೂ ನಡೆಯಲ್ಲ, ಮುಸ್ಲಿಮ್ಸ್ಗೂ ನಡೆಯಲ್ಲ, ಕ್ರಿಶ್ಚಿಯನ್ಸ್ಗೂ ನಡೆಯಲ್ಲ.
ಹ್ಞೂ
ನಾವು ಎಷ್ಟು ಓಡಾಡಿದ್ರು, ಸಾಯಿಸಿದ್ರು, ಏನೇನು ಮಾಡಿದ್ರು ಕೂಡ ಜೀವನ ಅನ್ನೋ ಗತಿನಲ್ಲಿ ಎಲ್ಲರೂ ಕೂಡ they have to take a no and an yes, ಎರಡೂ ಎಲ್ಲರಿಗೂ ಬರುತ್ತೆ.
S.
ಆ ಸಂದರ್ಭದಲ್ಲಿ ನಾವು ಹೆಂಗೆ ಬದುಕಬೇಕು, ಹೆಂಗೆ ನೋಡಬೇಕು ಅನ್ನೋದನ್ನು ತೋರಿಸ್ತಾನೆ.
ಹ್ಞೂ
ಸೊ ಕ್ರೋಧದಿಂದ ಏನಾಗುತ್ತೆ, ಕೋಪ ಬಂದ್ಬಿಡುತ್ತೆ, ನಾನು ಅನ್ಕೊಂಡಿದ್ದು ಮಾಡಲಿಲ್ಲ ವಿರುದ್ಧ. ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹ ಅಂದರೆ ಇಲ್ಯೂಷನ್ನು, ತಲೆಕೆಟ್ಟು ಹೋಗುತ್ತೆ ಅಂತ ಹೇಳ್ತೀವಲ್ಲ, ದಿಗ್ಭ್ರಾಂತಿ ಉಂಟಾಗುತ್ತೆ.
ಹ್ಞೂ
ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ನಾನು ಯಾರು ಅಂತ ಮರ್ತು ಹೋಗ್ಬಿಡ್ತೀವಿ, ಕೆಟ್ಟ ಕೆಟ್ಟದಾಗಿ ಕಿರ್ಚ್ತೀವಿ, ಕೂಗ್ತೀವಿ, ಹೊಡಿತೀವಿ, ಬಡಿತೀವಿ, ನಮ್ಮ ಅಂತರಂಗದ ಶಕ್ತಿ, ಶಾಂತಿ ಎಲ್ಲವನ್ನ ಮರೆತು ರಾಕ್ಷಸರಂತೆ ವರ್ತಿಸ್ತೀವಿ. ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಂಶಾತ್ ಬುದ್ಧಿನಾಶ.
ನಮ್ಮ ಡಿಸಿಷನ್ ಇದೆಯಲ್ಲ, ನಿರ್ಣಯ ತೆಗೆದುಕೊಳ್ಳೋ ಕೆಪಾಸಿಟಿ ಎಲ್ಲ ಹಾಳಾಗ್ಬಿಡುತ್ತೆ. ನಾವು ಹೊಡಿ ಬಡಿ ಕಡಿ ಅನ್ನೋ full we do everything wrong ಅಂದರೆ ನಮಗೆ ಪೇಷನ್ಸ್ ಹೊಟ್ಟೋಗುತ್ತೆ. ನಾವು ನಮ್ಮ ಜೀವನವನ್ನೂ ನರಕ ಮಾಡ್ಕೊಳ್ಳೋದಲ್ಲದೆ ಇನ್ನೊಬ್ರಿಗೂ ನರಕವನ್ನು ಮಾಡ್ತೀವಿ. ಬುದ್ಧಿನಾಶಾತ್ ಪ್ರಣಶ್ಯತಿ. ಹೇಗೆ ಹೇಳ್ತಾನೆ ಅಂದರೆ, it starts with ಧ್ಯಾಯತೋ ವಿಷಯನ್ ಪುಂಸಃ. ಸುಮ್ಮನೆ ಒಂದ್ರ ಬಗ್ಗೆ ಹೆಂಡತಿನೇ ಆಗಲಿ, ಗಂಡನೇ ಆಗಲಿ, ಮಕ್ಕಳೇ ಆಗಲಿ, ಮತವೇ ಆಗಲಿ, ಕುಲವೇ ಆಗಲಿ, ನನ್ನ ವಸ್ತುಗಳೇ ಆಗಲಿ, ನನ್ನ ಏನೇ ಆಗಲಿ, ಯಾವುದೇ ಒಂದರ ಬಗ್ಗೆ, ಒಂದು ವ್ಯಕ್ತಿ ಒಂದು ವಸ್ತುವಿನ ಬಗ್ಗೆ ಒಂದು ಮಿತಿ ಮೀರಿದ ವ್ಯಾಮೋಹ ಇರಬಾರ್ದು. ಅದನ್ನು ಮೋಹ ಅಂತ ಅಷ್ಟೇ.
ಅಬ್ಸೆಷನ್ ಆಗಬಾರ್ದು ಯಾವುದು ಕೂಡ.
ಆ ಅಬ್ಸೆಷನ್ ಈಗ ಮತಗಳ ಬಗ್ಗೆ ಅದೇ ಆಗೋದು, ಮತಾಂಧತೆ.
ಹ್ಞೂ
ಧರ್ಮ ಅಂತ ಪದ ಬಳಸಲೇಬಾರ್ದು ಆ್ಯಕ್ಚುಲಿ. ಇಸ್ಲಾಂ ಮತ, ಕ್ರೈಸ್ತ ಮತ, ಜೈನ ಮತ, ಶೈವ ಮತ, ಶಾಕ್ತ ಮತ, ಹಾಗೆ ಪಾರ್ಸಿ ಮತ ಇತ್ಯಾದಿ.
ಹ್ಞೂ ಹ್ಞೂ ಹ್ಞೂ
ಸೊ ಮತಗಳಲ್ಲೂ ಏನಾಗುತ್ತೆ, ಮತ ಇರೋದೇನು, ಈಗ ಒಂದು ಮಾರ್ಗವನ್ನು ತೋರಿಸೋದಕ್ಕೆ, ಸತ್ಯದ ಅನುಸಂಧಾನಕ್ಕೆ ನಮಗೊಂದು ಮಾರ್ಗ ಬೇಕು, ಒಂದು ಆ್ಯಂಬಿಯನ್ಸ್ ಬೇಕು. ಈಗ ಮುಸಲ್ಮಾನರು ಮಕ್ಕಾ ಕಡೆಗೆ ತಿರ್ಕೊಂಡು ಮಾಡ್ತಾರೆ, ಕ್ರೈಸ್ತರು ಒಂದು ಕ್ರಾಸ್ ಇಟ್ಕೊಳ್ತಾರೆ, ಬೌದ್ಧರು ಒಂದು ಧರ್ಮಚಕ್ರ ಇಟ್ಕೊಳ್ತಾರೆ, ಜೈನರಿಗೂ ಒಂದು ಸ್ವಸ್ತಿಕ ಇರುತ್ತೆ.
ಕರೆಕ್ಟ್.
ಎಲ್ಲರಿಗೂ ಒಂದು ಸಿಂಬಲು, ಒಂದು ಆ್ಯಂಬಿಯನ್ಸ್ ಬೇಕು, ಮೆಂಟಲ್ ಆ್ಯಂಬಿಯನ್ಸ್ ಅದು. ಅದಕ್ಕಾಗಿ ಹೊರಗಡೆ ಒಂದು ಬೇಕಾಗುತ್ತೆ, ಅದನ್ನು ಮತ ಅಂತ ಹೇಳ್ತಾರೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.